ಹಾಯ್ ಹಲೋ ನಮಸ್ತೆ, ನಾನು ಸರೋಜ ಸುಮಂತ್. ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಕಾರ್ಮಿಕರು ಇದ್ದೇ ಇರ್ತಾರೆ. ತಮ್ಮ ಬದುಕಿನ ಬುತ್ತಿಗಾಗಿ, ಜೀವನ ನಡೆಸೋದಕ್ಕಾಗಿ, ಹೊಟ್ಟೆಪಾಡಿಗಾಗಿ ಪ್ರತಿನಿತ್ಯದ ಹೋರಾಟವನ್ನ ಕಾರ್ಮಿಕರು ಮಾಡ್ತಾನೆ ಇರ್ತಾರೆ. ಅಂತವರಿಗೆ ಭದ್ರತೆ ಇಲ್ಲ ಅಂದ್ರೆ ಹೇಗೆ ಹೇಳಿ? ಇವತ್ತು ನಾವು ಎಲ್ಲಾ ಕ್ಷೇತ್ರದಲ್ಲೂ ಕಾರ್ಮಿಕರು ಇದ್ರೂ ಕೂಡ ಇವತ್ತು ನಾವು ಮಾತಾಡ್ತಾ ಇರುವಂತದ್ದು ಸಿನಿ ಕಾರ್ಮಿಕರು ಹಾಗೆ ಸಾಂಸ್ಕೃತಿಕ ಹಾಗೆ ಸಾಹಿತ್ಯ ಲೋಕದಲ್ಲಿ ದುಡಿತಾ ಇರುವಂತಹ ಕಾರ್ಮಿಕರಿಗಾಗಿ, ಕಾರ್ಮಿಕರ ಬಗ್ಗೆ ನಾವು ಮಾತಾಡ್ತಾ ಇದೀವಿ. ಯಾಕಂದ್ರೆ ಸಚಿವ ಸಂತೋಷ್ ಲಾಡ್ ಅವರು, ಕಾರ್ಮಿಕ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಅವರು ಕಾರ್ಮಿಕರಿಗಾಗಿ ಒಂದಷ್ಟು ಯೋಜನೆಗಳನ್ನ ಈಗಾಗ್ಲೇ ತಂದಿದ್ದಾರೆ. ಗಿಗ್ ಕಾರ್ಮಿಕರಿಗಾಗಿ ಇನ್ಶೂರೆನ್ಸ್ ಮಾಡಿಸಿದ್ದಾರೆ, health ಬೆನಿಫಿಟ್ ಅನ್ನ ಕೊಟ್ಟಿದ್ದಾರೆ, ಅವರ ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ ಕಾರ್ಮಿಕ ಇಲಾಖೆಯಲ್ಲಿ. ಅದೇ ರೀತಿ ಇವಾಗ ಸಿನಿ ಕಾರ್ಮಿಕರಿಗಾಗಿ ಒಂದಷ್ಟು ಭದ್ರತೆಯನ್ನ ಒದಗಿಸಿಕೊಡೋದಕ್ಕೆ ಸಚಿವ ಸಂತೋಷ್ ಲಾಡ್ ಅವರು ದಿಟ್ಟ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅದೇ ಹೆಜ್ಜೆಯಲ್ಲಿ ಸಾಗ್ತಾ ಇದ್ದಾರೆ. ಬೆಳಗಾವಿ ಅಧಿವೇಶನ ಏನ್ ನಡೆಯುತ್ತೆ ಮುಂದಿನ ದಿನಗಳಲ್ಲಿ, ಅಲ್ಲಿ ಈ ವಿಚಾರವನ್ನ, ಈ ನಿರ್ಧಾರವನ್ನ ಇಲ್ಲ ಏನದು ಬೆಳಗಾವಿ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಆ ನಂತರ ಈ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ಳುವ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಹೀಗಾಗಿ ಸಿನಿ ಕಾರ್ಮಿಕರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಇಲ್ಲಿ ಮಾತಾಡ್ತಾ ಹೋಗೋಣ. ಜೊತೆಗೆ ಸಿನಿ ಕಾರ್ಮಿಕರು ಈ ಬಗ್ಗೆ ತಮಗೆ ನೀಡುವಂತಹ ಭದ್ರತೆ, ಇನ್ಶೂರೆನ್ಸ್ ಬಗ್ಗೆ ಏನೆಲ್ಲ ಒಪಿನಿಯನ್ನ ವ್ಯಕ್ತಪಡಿಸಿದ್ದಾರೆ ಅದನ್ನು ಕೂಡ ನಿಮ್ಗೆ ಪ್ಲೇ ಮಾಡ್ತಾ ಹೋಗ್ತೀವಿ. ಈಗ ಮೊದಲನೇದಾಗಿ ಸಿನಿ ಕಾರ್ಮಿಕರ ಬಗ್ಗೆ ಮಾತಾಡೋಣ. ಯಾಕಂದ್ರೆ ನಾವಿವಾಗ ನೋಡಿದೀವಿ, ಸಿನಿ ಕಾರ್ಮಿಕರು ಸಿನಿಮಾ ತೆರೆ ಹಿಂದೆ ಕೆಲಸ ಮಾಡ್ತಾರೆ. ಹೀಗಾಗಿ ತೆರೆ ಹಿಂದೆ ಇರುವಂತಹ ಶ್ರಮ ಯಾರ ಕಣ್ಣಿಗೂ ಕಾಣಿಸಲ್ಲ. ಏನು ತೆರೆ ಮೇಲೆ ಬ್ಯೂಟಿಫುಲ್ ಆದಂತಹ ಕ್ಯಾಮ್ರಾ ವರ್ಕ್ ನಡೆಯುತ್ತೆ, ಹಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿರ್ತಾರೆ, ಅವ್ರಗಳ ಕೆಲಸ ಎಲ್ಲ ತೆರೆ ಮೇಲೆ ಒಂದು ಸಿನಿಮಾವಾಗಿ ಅಥವಾ ಒಂದು ಸೀರಿಯಲ್ ಆಗಿ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಆದ್ರೆ ತೆರೆ ಹಿಂದೆ ಅವ್ರು ಏನು ದೊಡ್ಡ ದೊಡ್ಡ ಕ್ಯಾಮ್ರಾಗಳನ್ನ ಹೆಗ್ಲಿಗೇರ್ಸ್ಕೊಂಡು ಹೋಗುವಂಥದ್ದು, ನಡೆಯೋ ಗಾಡಿಗಳು ಹೋಗದೆ ಇರುವಂತಹ ಜಾಗದಲ್ಲಿ ಅವರು ಕಾಲ್ನಡಿಗೆಯಲ್ಲಿ ಹೋಗುವಂಥದ್ದು, ಹಾಗೆ ಆರ್ಟ್ ಡೈರೆಕ್ಟರ್ಗಳಿರ್ತಾರೆ. ಆರ್ಟ್ ಅಂದ್ರೆ ಒಂದಷ್ಟು ಅದಕ್ಕೆ ಬೇಕಾದಂತಹ ಐಟಮ್ಗಳನ್ನ ತಗೊಂಡೋಗಿ ಮಾಡೋ ಅಂಥದ್ದು, ಹೀಗೆ ಸಾಕಷ್ಟು ಕೆಲಸಗಳು ತೆರೆ ಹಿಂದೆ ನಡೆಯುತ್ತೆ. ಲೈಟ್ಸ್ ಬಾಯ್ ಇರ್ತಾರೆ, ಅವ್ರುಗಳು ಲೈಟ್ಗಳನ್ನ ಅರೇಂಜ್ ಮಾಡೋ ಅಂಥದ್ದು, ಒಂದು ಏನೋ ಸೆಟ್ ಹಾಕ್ಬೇಕಾಗಿರುತ್ತೆ, ಆ ಸೆಟ್ ಅನ್ನ ಹಾಕ್ಬೇಕಾದ್ರೆ ಅದಕ್ಕೆ ಬೇಕಾದಂತ ವಸ್ತುಗಳು, ಎಕ್ವಿಪ್ಮೆಂಟ್ಗಳನ್ನ ತಗೊಂಡೋಗೋದಿರ್ಬೋದು. ಹೀಗೆ ನಾನಾ ಕೆಲಸಗಳನ್ನ ತೆರೆ ಹಿಂದೆ ಮಾಡ್ತಾ ಮೈಕೈ ನೋವಿಸ್ಕೊಂಡು ಶ್ರಮ ಹಾಕೋರು ನಮ್ಮ ಸಿನಿ ಕಾರ್ಮಿಕರಾಗಿರ್ತಾರೆ. ಆದ್ರೆ ಅವರಿಗೆಲ್ಲ ಏನ್ ಭದ್ರತೆ ಇದೆ ಹೇಳಿ? ಅದೇ ಬೇರೆ ಯಾವ್ದಾದ್ರು ಕಾರ್ಮಿಕ, ಬೇರೆ ಕಟ್ಟಡ ಕಾರ್ಮಿಕರಿಗೋ ಅಥವಾ ಬೇರೆ ಇನ್ಯಾವುದೋ ಕೆಲಸ ಮಾಡೋರಿಗೂ ಭದ್ರತೆ ಈಗಿನ ಕಾಲದಲ್ಲಿ ಇದೆ. ಆದ್ರೆ ನಾವು ಸಿನಿ ಕಾರ್ಮಿಕರನ್ನ ಹೇಗೆ ಅಂತಂದ್ರೆ ಅಂದಿನ ಕೆಲಸ ಮಾಡ್ತಾರೆ, ಸಿನಿಮಾ ತಂಡದವ್ರು ಏನಿರ್ತಾರೆ ಅವ್ರ ಹತ್ರ ಒಂದಷ್ಟು ಅವತ್ತಿನ ಅವ್ರದ್ದೇನು ಪೇಮೆಂಟ್ ಇರುತ್ತೆ ಅದನ್ನ ತಗೊಂಡು ಹೋಗ್ಬಿಡ್ತಾರೆ. ಇದು ಅವ್ರಿಗೆ ಅಷ್ಟಕ್ಕೆ ಸೀಮಿತ ಆಗೋಗಿರುತ್ತೆ. ಆದರೆ ಈ ಸಿನಿ ಕಾರ್ಮಿಕರನ್ನು ಕೂಡ ಗುರುತಿಸುವಂತಹ ಕೆಲಸವನ್ನ ಸಚಿವ ಸಂತೋಷ್ ಲಾಡ್ ಅವರು ಮಾಡ್ತಾ ಇದ್ದಾರೆ. ಅವ್ರಿಗೆ ಭದ್ರತೆ ಒದಗಿಸ್ಕೊಡ್ಬೇಕು ಅನ್ನೋ ಒಂದು ದಿಟ್ಟ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಇದು ಬಹಳ ಸಂತೋಷ. ಇದೇ ವಿಚಾರವಾಗಿ ಸಿನಿ ಕಾರ್ಮಿಕರು ಏನ್ ಹೇಳಿದ್ದಾರೆ ಕೇಳ್ಕೊಬನ್ನಿ.
ನಮಸ್ಕಾರ, ನಾನು MB Hallikatti ಅಂತ DOP ಮಾತಾಡ್ತೇನೆ. ಅಂದರೆ ಭಾರತೀಯ ಟೀಚರ್ ಸಿನಿಮಾದ DOP.
ನಾನು ತುಂಬ ಕಡೆ ಇದ್ದೇನೆ, ಹಿಂದಿನಲ್ಲಿದ್ದೀನಿ, ಮರಾಠಿನಲ್ಲಿದ್ದೀನಿ, ತೆಲುಗು ಅಲ್ಲಿದ್ದೀನಿ. ಸೊ ಪರವಾಗಿಲ್ಲ, ಮಾಡ್ತಾ ಇದ್ದೀನಿ. ಇದೊಂದು ವಿಚಾರ ಮಾತ್ರ ನನಗೆ ತುಂಬಾನೇ ಖುಷಿ ಕೊಡ್ತು. ಯಾಕೆ ಅಂದರೆ ಕಾರ್ಮಿಕರ ಬಗ್ಗೆ ಇನ್ನೂವರೆಗೂ ಯಾರು ಆಲೋಚನೆ ಮಾಡಲಿಲ್ಲ, ಯಾವ ಸರ್ಕಾರಗಳು ಮಾಡಲಿಲ್ಲ. ಎಸ್ಪೆಷಲಿ ಸಿನಿಮಾದಲ್ಲಿ ಇರುವಂಥ ಕಾರ್ಮಿಕರುಗಳು ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಸುಮ್ಮನೆ ಬರ್ತಾರೆ, ದಿನಗೂಲಿ ತೊಗೊಂತಾರೆ, ಹೋಗ್ತಾರೆ. ಪಾಪ ನಾಳೆ ಅವ್ರ ಮನೆಯಲ್ಲಿ ತಿನ್ನಕ್ ಒಂದು ತುತ್ತು ಕೂಳು ಇರಲ್ಲ, ಅಂದ್ರೆ ಊಟನೂ ಇರಲ್ಲ, ಶೂಟಿಂಗ್ ಇಲ್ಲ ಅಂದ್ರೆ. ಈ ಕೊರೋನಾ ಟೈಮಲ್ಲಿ ತುಂಬಾ ಜನನೇ ತುಂಬಾ ಅನುಭವಿಸ್ಬಿಟ್ರು. ಆದ್ರೂ ಸರ್ಕಾರಗಳು ಹೆಲ್ಪ್ ಮಾಡ್ತು, ಬೇರೆ ಬೇರೆ ಸಂಸ್ಥೆಗಳು ಬಂದು ಎಲ್ಲ ಒಕ್ಕೂಟದ ಮುಖಾಂತರ ಎಲ್ಲ ಕೊಟ್ರು. ಬಟ್ ಕಾರ್ಮಿಕರು ಅಂದ್ರೆ ಈ ಸರ್ಕಾರದ ವತಿಯಿಂದ ಕಾರ್ಮಿಕರಿಗೆ ಏನ್ ಸಿಗಬೇಕು ಅದು ಕರೆಕ್ಟಾಗಿ ದೊರಕ್ತಾ ಇಲ್ಲ. ಸೊ ಸಂತೋಷ್ ಲಾಡ್ ಸರ್ ಮಾಡ್ತಾ ಇದ್ದಾರೆ ಅಂದ್ರೆ ನನಗಂತೂ ತುಂಬಾನೇ ಖುಷಿ ಆಯ್ತು. ಅದ್ ಬರ್ಬೇಕು ಅಕೃತವಾಗಿ ಫುಲ್ ಅದು ಯೋಜನೆಗೆ ಬಂದ್ರೆ ನನ್ನಷ್ಟು ಖುಷಿ ಆಗುವಂತ ವ್ಯಕ್ತಿ ಇನ್ಯಾರು ಇರಲ್ಲ. ಅದು ತುಂಬಾ ಒಳ್ಳೇದದು ಯೋಜನೆ, ಅದ್ ಬೇಕು ಅದು. ಸ್ಪೆಷಲಿ ನಮ್ಮ ಕನ್ನಡದ ಪಾಪ ಪ್ರೊಡಕ್ಷನ್ ಅವರು, ಈ ಸೆಟ್ ಬಾಯ್ಸು, ಈ ಲೈಟ್ ಮ್ಯಾನ್ಸು, ಇವ್ರಿಗೆಲ್ಲ ದಿನಗೂಲಿ ನೌಕರರು ಇವರೆಲ್ಲ. ಇವ್ರಿಗೆಲ್ಲ ಏನಾಗುತ್ತೆ ಅಂದ್ರೆ ಅವತ್ತು ಹೋದ್ರೆ ಅಷ್ಟೇ ಅವ್ರಿಗೆ, ಅವ್ರು ಒಂಥರ ಈ ಮೂಟೆ ಹೊರೋ ಕೆಲಸ ಮಾಡ್ದಂಗೆ ಪಾಪ ಅವ್ರಿಗೆ ಬೇಕು. ಎಸ್ಪೆಷಲಿ ಒಕ್ಕೂಟ ಕಡೆಯಿಂದ ಮಾಡ್ತಾ ಇದ್ದಾರೆ, ಒಕ್ಕೂಟದಲ್ಲಿ ಇದೆ ಕಾರ್ಮಿಕರು ಅಂತ ಅವ್ರಿಗೊಂದು ಸೆಕ್ಷನ್ ಇದೆ, ಅವ್ರಿಗೊಂದು ರಿಟೈರ್ಮೆಂಟ್. ಬಟ್ ಸರ್ಕಾರದ ಕಡೆಯಿಂದ ಅದು ಬಂದ್ರೆ ಅದೊಂದು ಲೀಗಲ್ ಆಗಿರುತ್ತೆ. ಸೊ ಅವಾಗ ಅದು ತುಂಬಾನೇ ವರ್ತ್ಫುಲ್, ಆಕ್ಚುಲಿ ತುಂಬಾ ಬೇಕು ಮೇಡಮ್ ಅದು. ಇದು ಎಷ್ಟೋ ವರ್ಷದ ಹಿಂದೆನೆ ಆಗ್ಬೇಕಾಗಿತ್ತು. ಸೊ ಸುಮಾರು ಇಂಡಸ್ಟ್ರಿನಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಸರ್ಕಾರಗಳು ನಡೆಸ್ಬಿಟ್ಟು ಹೋದ್ರು, ಯಾರು ಇದ್ರ ಬಗ್ಗೆ ತೀರ್ಮಾನಗಳು ತೊಗೊಂಡಿರ್ಲಿಲ್ಲ. ಸೊ ಇವ್ರು ತೊಗೊಂಡಿದ್ದಾರೆ, ತುಂಬಾನೇ ಖುಷಿ ಆಗತ್ತೆ ಮೇಡಮ್. ಸಂತೋಷ್ ಲಾಡ್ ಸರ್ ಬಗ್ಗೆ ತುಂಬಾನೇ ಖುಷಿ ಆಗತ್ತೆ.
ನೋಡಿದ್ರಲ್ಲ, ಇದು ಛಾಯಾಗ್ರಾಹಕರ ಮಾತಾಗಿತ್ತು. ಈಗ ಅದೇ ರೀತಿ ಸಾಕಷ್ಟು ಕೆಲಸಗಳನ್ನ ಮಾಡುವಂತಹ ಮತ್ತಷ್ಟು ಕಾರ್ಮಿಕರು ಈ ಬಗ್ಗೆ ಸಚಿವ ಸಂತೋಷ್ ಲಾಡ್ ಅವರ ನಿರ್ಧಾರ ಬಗ್ಗೆ ಏನ್ ಹೇಳಿದ್ದಾರೆ ಕೇಳಿ.
ಸಂತೋಷ್ ಲಾಡ್ ಸರ್ ಕಾರ್ಮಿಕ ಸಚಿವರು ಆದ್ಮೇಲೆ ಸಾಕಷ್ಟು ಬದಲಾವಣೆ ತಂದರೆ. ಬರೀ ಇದಕ್ಕೆ ಅಲ್ಲ, ಇವನ್ gigworkers ಅಂತ ಏನಿದ್ದಾರೆ ಅವರಿಗೆ ತುಂಬಾ ಸಕ್ಸಸ್ಫುಲ್ ಆಗಿ ಮಾಡಿದ್ದಾರೆ. ಪ್ಲಸ್ ಮಿನಿಮಮ್ ವೇಜಸ್ ಕೂಡ ಪ್ರತಿಯೊಬ್ಬ ನೌಕರರಿಗೂ 30,000 ಸ್ಯಾಲ್ರಿ ಮೇಲೆ ಸಿಗಬೇಕು. ಆ 30,000 ಅವ್ರು ವರ್ಕೌಟ್ ಮಾಡಿದ್ದಾರೆ, ಕ್ಯಾಲ್ಕುಲೇಟ್ ಪ್ರತಿಯೊಂದು ಪಾಯಿಂಟನ್ನು. ಒಂದು ದಿನಕ್ಕೆ ಒಬ್ಬ ಮನುಷ್ಯಗೆ ಮಿನಿಮಮ್ ಕಾಮನ್ ಮ್ಯಾನ್ಗೆ ಏನು ವರ್ಕೌಟ್ ಅಂದ್ರೆ ಬೇಸಿಕ್ ನೀಡ್ಸ್ ಬೇಕು, ಆ ಕ್ಯಾಲ್ಕುಲೇಟ್ ಮಾಡ್ಬಿಟ್ಟು ಒಂದು 30,000 ಪ್ಲಸ್ ಮಿನಿಮಮ್ ವೇಜಸ್ಗೆ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಬಟ್ ಇಂಡಸ್ಟ್ರಿಯವರು ಅದಕ್ಕೆ ಅಪೋಸಿಟ್ ಮಾಡ್ತಾ ಇದ್ದಾರೆ. ಸೊ ಬಟ್ ಸಂತೋಷ್ ಲಾಡ್ ಸರ್ ಏನು ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಆಲ್ಮೋಸ್ಟ್ ಈ ಸಚಿವ ತಗೊಂಡಾಗಿದ್ರಿಂದ ಪ್ರತಿಯೊಂದು ವಿಭಾಗಕ್ಕೂ, ಅಂದರೆ ಇಂಡಸ್ಟ್ರಿ ನೀವು ಹೇಳ್ದಾಗೆ gigworkers, cinema ಆಗಲಿ, ನಾರ್ಮಲ್ ಲೇಬರ್ಸ್ ಆಗಲಿ, ಪ್ರತಿಯೊಬ್ಬರಿಗೂ. ಅದು ಅಲ್ಲದೆ ಈಗ ಅವರು ಹೊರಗುತ್ತಿಗೆ ನೌಕರನ ಕೂಡ ಸರ್ಕಾರಕ್ಕೆ ತಗೋಬೇಕಂತ ಅವ್ರದ್ದು ಏನು ಆಲೋಚನೆ ಇದೆ, ಒಳ್ಳೇದೇ. ಬಟ್ ಅಲ್ಲಿ ಹೋದ್ಮೇಲೆ ಅವ್ರದ್ದು ಏನಾಗುತ್ತೆ ಅದು ಅವ್ರು ಆಲೋಚನೆ ಮಾಡ್ಬೇಕು. ಯಾಕಂದ್ರೆ ಹೊರಗುತ್ತಿಗೆ ನೌಕರರನ್ನ ಆ ಕಡೆ ಇಲ್ಲ ಈ ಕಡೆ ಇಲ್ಲ ಅನ್ನೋದು ಮಾಡೋದಕ್ಕೆ ಮುಂಚೆ ಏನಿದೆ ಅವರು ನಿರ್ಧಾರ ಮಾಡಿ ತಗೊಳೋದು ಒಳ್ಳೇದು.
ಅದೇ ಇವಾಗ ರಿಜಿಸ್ಟ್ರೇಷನ್ ಆದ್ಮೇಲೆ ಇನ್ಶೂರೆನ್ಸ್ ಎಲ್ಲ ಸಿಗುತ್ತೆ, ಏನ್ ಬೆನಿಫಿಟ್ಸ್ ಅದೆಲ್ಲ ಸಿಗುತ್ತೆ.
ಹೌದು,
ಸೊ ನಿಮ್ಮ ಕಾರ್ಮಿಕರ ಬಗ್ಗೆ ಸಂತೋಷ್ ಲಾಡ್ ಅವರು ಕೈಗೊಳ್ತಾ ಇರುವಂತ ಈ ಕ್ರಮದ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಇದೆ ಸರ್?
ನಮ್ಗೆ ತುಂಬ ಖುಷಿ ಇದೆ ಮೇಡಮ್. ಯಾಕಂದ್ರೆ ಯಾವುದೇ ಎಂಪ್ಲಾಯಿ ಇರಲಿ, ಸೊ ಈಗ ಅವರು ಒಂದು ಶ್ಯೂರಿಟಿ ಇರ್ಬೇಕು ಎಂಪ್ಲಾಯಿಗೆ. ಕೆಲಸ ಮಾಡ್ತಾ ಇದ್ರೆ ಏನೇ ಆದರೂ ಕೂಡ ಅವ್ರಿಗೊಂದು ಸೆಕ್ಯೂರಿಟಿ ಬೇಕು. ಸೊ ಸಂತೋಷ್ ಲಾಡ್ ಸರ್ ಬಂದ್ಮೇಲೆ ಪ್ರತಿಯೊಂದು ವಿಭಾಗಕ್ಕೂ ಇದನ್ನ ಹೊಂದ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅವರು ಮುಂಚೆ ಕಾರ್ಮಿಕ ಸಚಿವರು ಆಗಿರೋದಕ್ಕಿಂತ ಈಗ ಏನಾಗಿದ್ದಾರೆ, ತುಂಬಾ ಕೆಲಸ ಮಾಡಿದ್ದಾರೆ. ಅವರು ಆಲ್ಮೋಸ್ಟ್ ಪ್ರತಿಯೊಬ್ಬ ನೌಕರನು ಗಮನದಲ್ಲಿ ಇಟ್ಕೊಂಡೇ ಕೆಲಸ ಮಾಡ್ತಾರೆ.
ತುಂಬ ಖುಷಿ ಆಗುತ್ತೆ ಮೇಡಮ್. ನನ್ನ ಹೆಸರು ಜಾವೀದ್ ಸಾಗರ ಅಂತೇಳಿ ಮೇಡಮ್. ಇವಾಗ ಸಂತೋಷ್ ಲಾಡ್ ಅವರು ಮಾಡ್ತಾರಂಥ ಎಂಥ ಕೆಲಸ ಅಂತಂದರೆ, ನಮ್ಗೆ ಇಲ್ಲಿವರೆಗೂ ಎಷ್ಟು ಸರ್ಕಾರಗಳು ಬಂದು ಹೋಯ್ತು, ಆದರೆ ಸಿನಿಮಾ ರಂಗ ಇವತ್ತಿಗೂ ಹಾಗೆ ಉಳ್ಕೊಂಡಿದೆ. ಎಷ್ಟು ಒಂದು ಇವಾಗ ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ದೊಡ್ಡ ಒಂದು ಕ್ಷೇತ್ರಕ್ಕೆ ಮುಟ್ಟಿದೆ ಅಂತಂದರೆ, ಎಲ್ಲರೂ ನಮ್ಮ ಕಡೆ ಕನ್ನಡ ಇಂಡಸ್ಟ್ರಿ ಕಡೆ ತಿರುಗಿ ನೋಡುವ ಹಾಗೆ ಆಗಿದೆ. ಅಂಥದ್ರಲ್ಲಿ ನಾವು ಈ ತೆರೆ ಹಿಂದೆ ಕೆಲಸ ಮಾಡುವಂಥ ನಮಗೆ ಯಾವುದೇ ಸೇಫ್ಟಿ ಸೆಕ್ಯೂರಿಟಿ ಇರಲಿಲ್ಲ. ಇದನ್ನ ಮಾನ್ಯ ಸಂತೋಷ್ ಲಾಡ್ ಅವರು ನಮಗೆಲ್ಲರಿಗೂ ಮುಟ್ಟಿಸುವ ಹಾಗೆ ಮಾಡಿಬಿಟ್ಟು ನಮಗೊಂದು ಒಂದೊಂದು ಸೇಫ್ಟಿಯನ್ನು ಕೊಡ್ತಿದ್ದಾರೆ. ಯಾಕೆ ಅಂತಂದರೆ, ಇವಾಗ ನಾವು ಕಾಡಲ್ಲಿ ನಾಡಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ತೀವಿ, ತೆರೆ ಹಿಂದೆ ಎಷ್ಟು ಕೆಲಸ ಮಾಡ್ತೀವಿ, ಕಾಡಿನಲ್ಲಿ ಮಾಡೋದಾಗಿರುತ್ತೆ, ಕತ್ಲಲ್ಲಿ ಇರುತ್ತೆ, ಎಷ್ಟು ಸೇಫ್ಟಿ ನಮ್ಗೆ ಅಷ್ಟು ಸೇಫ್ಟಿ ಇರಲ್ಲ. ಯಾಕಂದರೆ ಈಗ ಲಾಸ್ಟ್ ಟೈಮ್ ನೋಡಿ ಕೊರೋನಾ ಅಂತ ಹೇಳಿ ಬಂದಾಗ ನಮಗೆಲ್ಲ ಎಷ್ಟು ತೊಂದರೆ ಆಯಿತು. ಯಾಕೆಂದರೆ ನಾವು ಕೆಲಸ ಮಾಡ್ತಾನೆ ಇದ್ವಿ, ಸಡನ್ ಅಂತ ಕೆಲಸ ನಿಂತ್ಬಿಡ್ತು, ಆದರೆ ನಮಗೆ ಯಾವುದೇ ಸೇಫ್ಟಿ ಸೆಕ್ಯೂರಿಟಿ ಇರಲಿಲ್ಲ. ಸೊ ಮಾನ್ಯ ಸಂತೋಷ್ ಲಾಡ್ ಅವರು ನಮಗೊಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಜಾರಿ ತಂದ್ಬಿಟ್ಟು ನಮಗೆ ಸೇಫ್ಟಿ ಕೊಡ್ತಿದ್ದಾರೆ. ಇದೊಂದು ತುಂಬ ಖುಷಿಯಾಗುವಂಥ ವಿಚಾರ. ತುಂಬ ಧನ್ಯವಾದಗಳು ಅವರಿಗೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ, ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಇದೇ ಥರ ಸಾಕಷ್ಟು ಕಾರ್ಯಕ್ರಮಗಳನ್ನು ತಂದು ನಮ್ಮ ಕನ್ನಡ ಇಂಡಸ್ಟ್ರಿಯ ತೆರೆ ಹಿಂದೆ ಇರುವಂಥವರಿಗೆ ಒಂದು ನೆರವನ್ನು ಕೊಟ್ಟು ನಮ್ಮನ್ನು ರಕ್ಷಿಸ್ತಾ ನಾವು ಇನ್ನೂ ದೊಡ್ಡ ದೊಡ್ಡ ಸಿನಿಮಾಗಳನ್ನು ಮಾಡಿಬಿಟ್ಟು ತುಂಬ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಯೋ ಹಾಗೆ ಮಾಡಲಿ ಅಂತ ಹೇಳಿ ಬೇಡ್ಕೊತೀನಿ ಮೇಡಮ್. ತುಂಬ thanks, ಧನ್ಯವಾದ.
ಒಟ್ಟಾರೆ ಸಚಿವ ಸಂತೋಷ್ ಲಾಡ್ ಅವರು ತೆಗೆದುಕೊಂಡಿರುವಂತಹ ನಿರ್ಧಾರ ನಮಗೂ ಕೂಡ ಭದ್ರತೆಯನ್ನ ಒದಗಿಸ್ತಾ ಇದೆ. ಹೀಗಾಗಿ ನಮಗೆ ಒಂದು ಸೇಫ್ಟಿ ಸಿಗುತ್ತೆ. ಸೊ ನಮ್ಗೆ ಯಾರು ಕೂಡ ಈ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಂಡಿರಲಿಲ್ಲ, ನಮ್ಮ ಬದುಕಿನ ಬಗ್ಗೆ ಯಾರು ಯೋಚನೆ ಮಾಡಿರಲಿಲ್ಲ ಅನ್ನೋದು ಸಿನಿ ಕಾರ್ಮಿಕರ ಬೇಸರಕ್ಕೂ ಕಾರಣವಾಗಿತ್ತು. ಸದ್ಯ ಬೆಳಗಾವಿ ಅಧಿವೇಶನದಲ್ಲಿ ಈ ನಿರ್ಧಾರಕ್ಕೆ, ಅಂದ್ರೆ ಸಚಿವ ಸಂತೋಷ್ ಲಾಡ್ ಅವರ ನಿರ್ಧಾರಕ್ಕೆ ಒಪ್ಪಿಗೆ ಸಿಕ್ಕಿದ್ರೆ ಸಿನಿ ಕಾರ್ಮಿಕರು ಕೂಡ ಬಹಳಷ್ಟು ಖುಷಿಯನ್ನ ವ್ಯಕ್ತಪಡಿಸ್ತಾರೆ. ಅದೇ ರೀತಿ ಸಾಹಿತ್ಯ ಮತ್ತೆ ಸಾಂಸ್ಕೃತಿಕ ಲೋಕದಲ್ಲೂ ಕೂಡ ಸಾಕಷ್ಟು ಕಾರ್ಮಿಕರು ದುಡಿತಾನೆ ಇದ್ದಾರೆ. ಈ ನಾಟಕಗಳನ್ನ ಆಡುವಾಗ ತೆರೆ ಮೇಲೆ, ಅಂದ್ರೆ ಪರದೆ ಮುಂದೆ ಏನು ನಮ್ಗೆ ಸ್ಟೇಜ್ ಮೇಲೆ ಕಾಣಿಸುವಂತಹ ನಾಟಕವನ್ನ ನೋಡಿ ನಾವು ಎಂಜಾಯ್ ಮಾಡ್ತೀವಿ, ಅಥವಾ ಆ ನಾಟಕದಿಂದ ಒಂದಷ್ಟು ಸಂದೇಶವನ್ನ ಅರ್ಥ ಮಾಡ್ಕೊಂಡು ಸ್ವಲ್ಪ ಮನರಂಜನೆಯನ್ನ ಪಡಿತೀವಿ. ಆದ್ರೆ ಅದಕ್ಕೂ ಹಿಂದೆ ಎಷ್ಟೋ ಜನ ಸಾಕಷ್ಟು ಕೆಲಸ ಮಾಡಿರ್ತಾರೆ, ಅವ್ರನ್ನ ಕೂಡ ಗುರುತಿಸೋದು ಸಾಕಷ್ಟು ಕಡಿಮೆ. ಹೀಗಾಗಿ ಅವರ ಬದುಕಿಗೂ ಕೂಡ ಒಂದು ಏನು ಭದ್ರತೆಯನ್ನ ನೀಡಬೇಕು ಅನ್ನೋದು ಸಂತೋಷ್ ಲಾಡ್ ಅವರ ಮಹತ್ವದ ನಿರ್ಧಾರವಾಗಿದೆ. ಹೀಗಾಗಿ ಇದೆಲ್ಲವೂ ಕೂಡ ಸಕ್ಸಸ್ ಆಗ್ಲಿ. ಸಾಹಿತ್ಯ ಕ್ಷೇತ್ರ, ಸಾಂಸ್ಕೃತಿಕ ಕ್ಷೇತ್ರ ಹಾಗೆ ಸಿನಿಮಾ ಕ್ಷೇತ್ರದ ಕಾರ್ಮಿಕರಿಗೆ ಸಚಿವ ಸಂತೋಷ್ ಲಾಡ್ ಅವರಿಂದ ಒಂದೊಳ್ಳೆ ನಿರ್ಧಾರ ಇದಾಗಿದೆ. ಸಚಿವ ಸಂತೋಷ್ ಲಾಡ್ ಅವರು ತೆಗೆದುಕೊಂಡಿರುವಂತಹ ನಿರ್ಧಾರದಿಂದ ಅವ್ರಿಗೂ ಕೂಡ ಖುಷಿಯಾಗಿದೆ. ಆದಷ್ಟು ಬೇಗ ಈ ನಿರ್ಧಾರ, ಅಂದ್ರೆ ಏನ್ ಸಂತೋಷ್ ಲಾಡ್ ಅವರು ತೆಗೆದುಕೊಂಡಿರುವಂತಹ ನಿರ್ಧಾರ ಕಾರ್ಯರೂಪಕ್ಕೆ ಬರ್ಲಿ ಅನ್ನೋದೇ ನಮ್ಮ ಆಶಯ ಕೂಡ. ಮತ್ತಷ್ಟು ವಿಚಾರಗಳಿಗಾಗಿ ಸದಾ ನೋಡ್ತಾ ಇರಿ eesanje news digital media.